Hi friends, welcome to Kannada moral stories. ಒಂದು ಹಳ್ಳಿಯಲ್ಲಿ ರಾಧಾ ಮತ್ತು ರಮಣ ಎನ್ನುವ ಇಬ್ಬರು ದಂಪತಿಗಳಿದ್ದರು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಅರುಣ ಮತ್ತು ಆರತಿ. ಒಂದು ದಿನ ರೋಡ್ನಲ್ಲಿ ಹೋಗುತ್ತಿರಬೇಕಾದರೆ ರಮಣ ಅವರಿಗೆ ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲೇ ನಿಧನರಾಗುತ್ತಾರೆ. ಗಂಡ ಸತ್ತ ನಂತರ ರಾಧಾ ತನ್ನ ತಂದೆ ತಾಯಿ ಬಳಿ ಹೋಗಿ ನೆಲೆಸುತ್ತಾಳೆ. ಅವರು ಕೂಡ ತುಂಬ ಬಡವರು. ಅಳಿಯನ ನಿಧನದ ನಂತರ ಅವರು ತುಂಬ ಕೊರಗುತ್ತಾರೆ, ಮುಂದೆ ನಮ್ಮ ಮಗಳ ಜೀವನ ಏನಾಗುತ್ತದೆ ಎಂದು. ಒಂದು ದಿನ, ಮಗಳೇ, ನಮಗೂ ವಯಸ್ಸಾಯಿತು, ನಾವು ಎಷ್ಟು ಕಾಲ ನಿನ್ನ ಜೊತೆ ಇರಲು ಸಾಧ್ಯ? ನಿನ್ನ ಮಕ್ಕಳು ಇನ್ನೂ ಸಣ್ಣವರು, ಆದ್ದರಿಂದ ನೀನು ಇನ್ನೊಂದು ಮದುವೆ ಮಾಡಿಕೊ ಎಂದು ಹೇಳುತ್ತಾರೆ. ಅವಳನ್ನು ಒಪ್ಪಿಸಿ ಅವಳಿಗೆ ಮದುವೆ ಕೂಡ ಮಾಡುತ್ತಾರೆ. ಅವನ ಹೆಸರು ಅನಿಲ್. ಅವರು ತುಂಬ ಒಳ್ಳೆಯವರು. ರಾಧಾ ಮತ್ತು ಮಕ್ಕಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ ಅನಿಲ್. ಒಂದು ವರ್ಷಕ್ಕೆ ಅವರಿಗೂ ಒಬ್ಬ ಮಗ ಹುಟ್ಟುತ್ತಾನೆ. ಅನಿಲ್ ತುಂಬ ಸಂತೋಷ ಪಡುತ್ತಾನೆ. ಮಗು ಹುಟ್ಟಿದ ತಕ್ಷಣ ಅವನ ಪ್ರೀತಿಯೆಲ್ಲ ಮಗುವಿಗೆ ಸೀಮಿತವಾಗುತ್ತದೆ. ಈಗ ಹೆಣ್ಣು ಮಕ್ಕಳನ್ನು ಅವನು ಕೇರ್ ಮಾಡುತ್ತಿರಲಿಲ್ಲ. ರಾಧಾ ಮಗುವಿನ ಜವಾಬ್ದಾರಿಯಿಂದ ಹೆಣ್ಣು ಮಕ್ಕಳ ಮೇಲೆ ಗಮನ ಹರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಹೆಣ್ಣು ಮಕ್ಕಳು ಏನಾದರೂ ಕೆಲಸಕ್ಕೆ ಅಮ್ಮನನ್ನು ಕರೆದರೆ ಆಗ ರಾಧಾ ಹೇಳುತ್ತಿದ್ದಳು, ನೀವಿಬ್ರು ಈಗ ದೊಡ್ಡವರಾಗಿದ್ದೀರಾ, ನಿಮ್ಮ ಕೆಲಸವನ್ನು ನೀವೇ ಮಾಡ್ಕೋಬೇಕು. ಆದ್ದರಿಂದ ಮಕ್ಕಳು ಅವರ ಕೆಲಸವನ್ನು ಅವರೇ ಮಾಡಿಕೊಳ್ಳುತ್ತಿದ್ದರು. ಅರುಣ ವಯಸ್ಸು ಈಗ 12 ವರ್ಷವಾಗಿತ್ತು. ಅವಳು ಈಗ 8ನೇ ತರಗತಿಯಲ್ಲಿ ಓದುತ್ತಿದ್ದಳು. ಆದರೆ ಹಳ್ಳಿಯಲ್ಲಿ 7ನೇ ತರಗತಿವರೆಗೂ ಮಾತ್ರ ಸ್ಕೂಲಿತ್ತು. 8ನೇ ತರಗತಿಗೆ ಅವರು ಬೇರೆ ಪಕ್ಕದ ಹಳ್ಳಿಗೆ ಹೋಗಬೇಕಾಗಿತ್ತು. ಆದ್ದರಿಂದ ಅರುಣ ಟ್ಯೂಷನ್ಗೆ ಹೋಗಿ ಓದಿಕೊಳ್ಳುತ್ತಿದ್ದಳು. ಆದರೆ ಅವರ ಟ್ಯೂಷನ್ ಟೀಚರ್ ಮದುವೆಯಾಗಿ ದೂರದ ಊರಿಗೆ ಹೊರಟು ಹೋಗುತ್ತಾಳೆ. ಆದ್ದರಿಂದ ಅರುಣಾಳ ವಿದ್ಯಾಭ್ಯಾಸದಲ್ಲಿ ತೊಡಕು ಉಂಟಾಗುತ್ತದೆ. ಈಗ ಅರುಣಾಳ ಪರಿಸ್ಥಿತಿ ಏನು ಎಂದು ರಾಧಾ ಅವಳ ಗಂಡನ ಬಳಿ ಕೇಳುತ್ತಾಳೆ. ನೀನು ಅರುಣಾಳ ಓದಿನ ಬಗ್ಗೆ ಏನೂ ತಲೆಕೆಡಿಸಿಕೊಳ್ಳಬೇಡ. ನನ್ನ ಅಣ್ಣನ ಮಗ ಅರುಣಾಳ ಓದಿನ ಬಗ್ಗೆ ಮಾತನಾಡಿದ್ದೇನೆ. ಅವನು ಓದು ಮುಗಿಸಿ ಊರಿಗೆ ವಾಪಸ್ ಬರುತ್ತಿದ್ದಾನೆ. ಅವನು ಊರಿನಲ್ಲಿ ಒಂದು ಕೋಚಿಂಗ್ ಸೆಂಟರ್ ಓಪನ್ ಮಾಡ್ತಾನಂತೆ. ಅವನು ಅರುಣಾಳಿಗೆ ಟ್ಯೂಷನ್ ಹೇಳಿಕೊಡುತ್ತಾನೆ. ಆದರೆ ಅವಳು ಅವನ ಬಳಿಯೇ ಅವರ ಮನೆಯಲ್ಲಿ ಇದ್ದು ಓದಬೇಕಾಗುತ್ತದೆ. ಅರುಣ ಕೂಡ ಒಪ್ಪಿಕೊಳ್ಳುತ್ತಾಳೆ ಅಲ್ಲೇ ಇದ್ದು ಓದಿಕೊಳ್ಳುವುದಕ್ಕೆ. ಯಾಕೆಂದರೆ ಎಕ್ಸಾಮ್ಗೆ ಕೇವಲ ಒಂದು ತಿಂಗಳು ಮಾತ್ರ ಟೈಮ್ ಇತ್ತು. ಅವಳು ತುಂಬ ಚೆನ್ನಾಗಿ ಓದುತ್ತಿದ್ದಳು. ಅನಿಲ್ ಅರುಣಾಳನ್ನು ಕರೆದುಕೊಂಡು ಅವರ ಅಣ್ಣನ ಮನೆಗೆ ಹೋಗುತ್ತಾನೆ. ಅವರ ಅಣ್ಣನ ಮಗ ಸಂತೋಷ್ ಬಳಿ ಹೇಳುತ್ತಾನೆ, ಸಂತೋಷ್, ಇವಳು ನನ್ನ ಮಗಳು, 8ನೇ ತರಗತಿ ಎಕ್ಸಾಮ್ಗೆ ಪ್ರಿಪೇರ್ ಆಗುತ್ತಿದ್ದಾಳೆ. ಆದ್ದರಿಂದ ನೀನು ಅವಳನ್ನು ಚೆನ್ನಾಗಿ ಓದಿಸು, ಅವಳು ಎಕ್ಸಾಮಲ್ಲಿ ಪಾಸ್ ಆಗಬೇಕು. ಚಿಕ್ಕಪ್ಪ, ನೀವು ಧೈರ್ಯವಾಗಿ ಹೋಗಿ, ನಾನು ಅವಳನ್ನು ಚೆನ್ನಾಗಿ ಓದಿಸುತ್ತೇನೆ. ಅರುಣ ಆ ದಿನದಿಂದ ಅವರ ಮನೆಯಲ್ಲಿಯೇ ಇದ್ದು ಓದಿಕೊಳ್ಳುತ್ತಿದ್ದಳು. ಅವಳಿಗೆ ಯಾವುದೇ ಡೌಟ್ ಬಂದರೂ ತಕ್ಷಣ ಕೇಳಿ ಪರಿಹರಿಸಿಕೊಳ್ಳುತ್ತಿದ್ದಳು. ಅವಳು ತುಂಬ ಚುರುಕಾದ ಹುಡುಗಿ. ಆ ದಿನ ರಾತ್ರಿ ಅವಳು 12 ಗಂಟೆ ತನಕ ಓದುತ್ತಿದ್ದಳು. ಅವಳಿಗೆ ಆ ದಿನ ಮ್ಯಾಥ್ಸಲ್ಲಿ ಒಂದು ಸಣ್ಣ ಡೌಟ್ ಬರುತ್ತದೆ. ಅದನ್ನು ಕ್ಲಿಯರ್ ಮಾಡಿಕೊಳ್ಳಲು ಸಂತೋಷ್ ಬಳಿಗೆ ಹೋಗುತ್ತಾಳೆ. ಅವನು ಬೆಡ್ ಮೇಲೆ ಕೂರಿಸಿಕೊಂಡು ಅವಳಿಗೆ ಹೇಳಿಕೊಡುತ್ತಾನೆ. ಅವನು ಅರುಣಾಳಿಗಿಂತ 15 ವರ್ಷ ದೊಡ್ಡವನು. ಅವನು ಸಿಟಿಯಲ್ಲೇ ಓದಿ ಬೆಳೆದಿದ್ದ.
ಆ ರಾತ್ರಿ ಅವನಿಗೆ ಸ್ವಲ್ಪ ಕೆಟ್ಟ ಬುದ್ಧಿ ಆವರಿಸಿತ್ತು ಅನ್ಸುತ್ತೆ. ಅವನ ಮನಸ್ಸು ಅವನ ಹಿಡಿತದಲ್ಲಿರಲಿಲ್ಲ. ಅವನು ಆ ಹುಡುಗಿಯ ಜೊತೆ ಸಲಿಗೆಯಿಂದ ಇರಲು ಶುರು ಮಾಡಿದ. ಅವಳನ್ನು ಮುಟ್ಟುವುದು, ಅವಳ ಮೇಲೆ ಕೈ ಹಾಕುವುದು ಮಾಡುತ್ತಿರುತ್ತಾನೆ. ಅರುಣಾಳಿಗೆ ಅವನು ಮುಟ್ಟುವುದು ಇಷ್ಟವಾಗುವುದಿಲ್ಲ. ಅವನ ಕೈಯನ್ನು ತಳ್ಳಿ ಅವಳು ತಕ್ಷಣ ಎದ್ದು ಹೊರಟು ಹೋಗುತ್ತಾಳೆ. ನಂತರ ತಾಯಿಗೆ ಫೋನ್ ಮಾಡಿ ನನಗೆ ಯಾಕೋ ಗಾಬರಿಯಾಗುತ್ತಿದೆ ಎಂದು ಹೇಳಿಕೊಳ್ಳುತ್ತಾಳೆ. ಆಗ ರಾಧಾ, ಸ್ವಲ್ಪ ದಿನಗಳು ಅಷ್ಟೇ ಮಗಳೇ, ಎಕ್ಸಾಮ್ ಮುಗಿದ ಮೇಲೆ ವಾಪಸ್ ಬಂದು ಬಿಡಬಹುದು ಎಂದು ಹೇಳುತ್ತಾಳೆ. ನೀನು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದು ಎಂದು ಹೇಳುತ್ತಾಳೆ. ಆದರೆ ಅರುಣ ಸಂತೋಷ್ ತನ್ನ ಜೊತೆ ನಡೆದುಕೊಳ್ಳುತ್ತಿರುವುದನ್ನು ತಾಯಿಗೆ ಹೇಳುತ್ತಿರಲಿಲ್ಲ. ಅವಳು ಯಾವಾಗ ಅಮ್ಮನ ಬಳಿ ಮಾತನಾಡಿದರೂ ಅವನು ಅಲ್ಲಲ್ಲೇ ಓಡಾಡುತ್ತಿದ್ದ. ಆಗ ಅವಳು ಮನೆಗೆ ಹೋದ ಮೇಲೆ ಅಮ್ಮನ ಬಳಿ ಹೇಳೋಣ ಎಂದು ಸುಮ್ಮನಾಗುತ್ತಿದ್ದಳು. ರಾಧಾ ಕೂಡ ಅವರ ಗಂಡನ ಹತ್ತಿರ ಹೇಳುತ್ತಾಳೆ, ರೀ, ಒಂದೆರಡು ದಿನ ಅರುಣಾಳನ್ನು ಮನೆಗೆ ವಾಪಸ್ ಕರೆದುಕೊಂಡು ಬರೋಣ. ಸರಿ ಬಿಡು, ಆಯಿತು, ಕೆಲಸದಿಂದ ಬರಬೇಕಾದರೆ ಕರೆತರುತ್ತೇನೆ ಎಂದು ಹೇಳಿದ. ಆದರೆ ಅವನು ಕೆಲಸದ ಮೇಲೆ ತುಂಬ ಬ್ಯುಸಿಯಾಗಿ ಅರುಣಾಳ ಬಗ್ಗೆ ಮರೆತೇ ಹೋಗುತ್ತಾನೆ. ಯಾಕೋ ರಾಧಾಳ ಮನಸ್ಸು ತುಂಬ ಗಾಬರಿಗೊಳ್ಳುತ್ತಿತ್ತು. ಅವಳಿಗೆ ಮಗುವನ್ನು ನೋಡಬೇಕು ಎನ್ನಿಸುತ್ತಿತ್ತು. ಗಂಡನ ಬಳಿ ಹೇಳಿದರೆ ಇವತ್ತು ಮರೆತು ಹೋದೆ, ನಾಳೆ ಖಂಡಿತ ಕರ್ಕೊಂಬರ್ತೀನಿ ಎಂದು ಹೇಳುತ್ತಿದ್ದ. ಆ ದಿನ ರಾತ್ರಿ ಸಂತೋಷ್ ಅವರ ಮನೆಯಲ್ಲಿ ದೊಡ್ಡವರೆಲ್ಲರೂ ಒಂದು ಮದುವೆಗೆ ಹೋಗುತ್ತಾರೆ. ಆ ಮನೆಯಲ್ಲಿ ಈಗ ಸಂತೋಷ್ ಮತ್ತು ಅರುಣ ಇಬ್ಬರೇ ಇದ್ದರು. ಸ್ವಲ್ಪ ಸಮಯದ ನಂತರ ಸಂತೋಷ್ ಅರುಣಾಳ ರೂಮಿಗೆ ಬರುತ್ತಾನೆ. ಅವಳು, ಅಣ್ಣ ಏನಾಯಿತು ಎಂದು ಕೇಳುತ್ತಾಳೆ. ಅರುಣ, ಯಾಕೆ ಇಷ್ಟು ಬೇಗ ಮಲಗ್ತಾ ಇದೆಯಾ? ಓದೋದಿಲ್ವಾ? ಈ ರೀತಿ ಆದರೆ ನೀನು ಎಕ್ಸಾಮಲ್ಲಿ ಪಾಸ್ ಆದಂಗೇನೆ ಎಂದು ಅವಳನ್ನು ಗದರಿಸುತ್ತಾನೆ. ಅವನು ಅವಳ ಪಕ್ಕದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾನೆ. ನಿಧಾನವಾಗಿ ಅವಳ ಕೈಯನ್ನು ಹಿಡಿದುಕೊಳ್ಳುತ್ತಾನೆ. ಅವಳ ಭುಜದ ಮೇಲೆ ಕೈ ಹಾಕಿದಾಗ ಅವಳಿಗೆ ಏನೋ ಕೆಟ್ಟ ಭಾವನೆ ಉಂಟಾಗುತ್ತದೆ. ಅವಳು ತಕ್ಷಣ ರೂಮ್ನಿಂದ ಹೊರಗಡೆ ಓಡುತ್ತಾಳೆ. ಆದರೆ ಅವನು ಅವಳನ್ನು ಹಿಡಿದುಕೊಂಡು ಮಂಚದ ಮೇಲೆ ತಳ್ಳುತ್ತಾನೆ. ಅಣ್ಣ, ಏನು ಮಾಡ್ತಾ ಇದ್ದೀರಾ? ನೀವು ಮೊದಲು ಇಲ್ಲಿಂದ ಹೊರಗೆ ಹೋಗಿ ಎಂದು ಹೇಳುತ್ತಾಳೆ. ಅವನಿಗೆ ಅದು ಯಾವುದೂ ಕೇಳಿಸುವುದಿಲ್ಲ. ಅವನು ಚಿಕ್ಕ ಹುಡುಗಿ ಎನ್ನುವುದನ್ನು ನೋಡುವುದಿಲ್ಲ. ಅವಳು ತನಗೆ ತಂಗಿ ಆಗಬೇಕು ಎನ್ನುವುದನ್ನು ಮರೆತು ಅವಳ ಜೀವನವನ್ನೇ ಹಾಳು ಮಾಡುತ್ತಾನೆ. ಹೆಂಡತಿಯ ಮಾತುಗಳು ನೆನಪಿಗೆ ಬಂದು ಅವನು ಮಗಳನ್ನು ಕರೆತರಲು ಅವರ ಅಣ್ಣನ ಮನೆಗೆ ಹೋಗುತ್ತಾನೆ. ಅಲ್ಲಿ ಸಂತೋಷ್ ಅವಳ ಮೇಲೆ ಮತ್ತೆ ಅವೆಲ್ಲವನ್ನೂ ಮಾಡಲು ಬಯಸುತ್ತಾನೆ. ಆದರೆ ಅವಳು ಅಳುತ್ತಾ ಇರುತ್ತಾಳೆ. ಅರುಣಾಳನ್ನು ನೋಡಿ ಅವರ ಅಪ್ಪ ಹೀಗೆ ಹೇಳುತ್ತಾನೆ, ನಿನ್ನನ್ನು ನೋಡಿದರೆ ನಿನಗೆ ವಿದ್ಯೆಯಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ. ಯಾವಾಗ ಮನೆಗೆ ಬರುತ್ತೇನೆ ಎಂದು ನಿಮ್ಮ ತಾಯಿಗೆ ಫೋನ್ ಮಾಡ್ತಾ ಇರ್ತೀಯ. ಈ ರೀತಿ ಆದರೆ ನೀನು ಓದುವುದು ಹೇಗೆ? ಎಕ್ಸಾಮಲ್ಲಿ ಪಾಸ್ ಆಗುವುದು ಹೇಗೆ ಎಂದು ಕೋಪ ಮಾಡಿಕೊಳ್ಳುತ್ತಾನೆ. ಅಷ್ಟರಲ್ಲಿಯೇ ಸಂತೋಷ್, ನೀವು ಹೇಳುವುದು ಸರಿ ಇದೆ ಚಿಕ್ಕಪ್ಪ, ಇವಳಿಗೆ ಓದಿನಲ್ಲಿ ಆಸಕ್ತಿ ಇಲ್ಲ. ನೀವು ಬಿಟ್ಟು ಹೋದಾಗಿನಿಂದ ನನಗೆ ಓದಬೇಕು ಎಂದು ಇಷ್ಟ ಇಲ್ಲ. ನನ್ನನ್ನು ಮನೆಗೆ ಕಳುಹಿಸಿ ಎಂದು ಹಠ ಮಾಡ್ತಾಳೆ. ನಾನು ಪ್ರತಿದಿನ ಇವಳನ್ನು ಚೆನ್ನಾಗಿ ಓದಿಸಬೇಕೆಂದು ಪ್ರಯತ್ನ ಪಡುತ್ತಿದ್ದೇನೆ ಎಂದು ಅವಳ ಮೇಲೆ ಇಲ್ಲದನ್ನು ಹೇಳಿ ಅವರ ಚಿಕ್ಕಪ್ಪನಿಗೆ ಚಾಡಿ ಹೇಳುತ್ತಾನೆ. ಆಗ ಅನಿಲ್ ಬೇಸರ ಪಟ್ಟಿಕೊಂಡು, ನಾನು ಇವರ ಮೇಲೆ ಪ್ರೀತಿಯಿಂದ ಇವರನ್ನು ಓದಿಸಬೇಕು ಅಂದುಕೊಂಡಿದ್ದೆ, ಆದರೆ ಇವರು ನನ್ನ ಮಾತು ಕೇಳುತ್ತಿಲ್ಲ. ಎಷ್ಟಾದರೂ ಇವರು ನನ್ನ ಸ್ವಂತ ಮಕ್ಕಳಲ್ಲ, ಆದ್ದರಿಂದಲೇ ಈ ರೀತಿ ಆಡುತ್ತಿದ್ದಾರೆ ಎಂದು ಹೇಳುತ್ತಾನೆ. ನನ್ನ ಸ್ವಂತ ಮಗಳೇ ಆದರೆ ನಾನು ಹೇಳಿದಂತೆ ಚೆನ್ನಾಗಿ ಓದುತ್ತಿದ್ದಳು ಎಂದು ಅರುಣಾಳ ಮುಂದೆಯೇ ಹೇಳುತ್ತಾನೆ ಮತ್ತು ಅರುಣಾಳನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಮನೆಗೆ ಬಂದ ತಕ್ಷಣ ಅರುಣ ಅವಳ ತಾಯಿಯನ್ನು ತಬ್ಬಿಕೊಂಡು ಜೋರಾಗಿ ಅಳುತ್ತಾಳೆ. ಸಂತೋಷ್ ಮಾಡಿದ ಎಲ್ಲವನ್ನೂ ಅವರ ಅಮ್ಮನ ಬಳಿ ಹೇಳುತ್ತಾಳೆ. ಆಗ ರಾಧಾಗೆ ನಡೆದಿರುವ ಎಲ್ಲ ವಿಷಯ ಕೇಳಿ ಅವಳ ಹೃದಯ ಒಡೆದು ಹೋಗುತ್ತದೆ. ಈ ಮಾತನ್ನು ಅವಳು ಗಂಡನಿಗೂ ಹೇಳುತ್ತಾಳೆ. ಆಗ ಅನಿಲ್ ಅವರ ಅಣ್ಣನ ಮಗನಿಗೆ ಫೋನ್ ಮಾಡುತ್ತಾನೆ. ಸಂತೋಷ್, ನೀನು ಏನು ಕೆಲಸ ಮಾಡಿದ್ಯಾ? ಎಂತಹ ನೀಚ ಕೆಲಸ ಮಾಡಿದ್ಯಾ? ನಿನಗೆ ಅರ್ಥವಾಗ್ತಾ ಇದೆಯಾ? ಅವಳು ನಿನ್ನ ತಂಗಿ, ನನ್ನ ಮಗಳು. ನಿನಗೆ ಈ ರೀತಿ ಕೆಲಸ ಮಾಡಲು ನಾಚಿಕೆಯಾಗಲಿಲ್ವೇ? ಆಗ ಸಂತೋಷ್ ತುಂಬ ಅಮಾಯಕವಾಗಿ, ತುಂಬ ಒಳ್ಳೆಯವನ ರೀತಿಯಲ್ಲಿ, ಈಗಿನ ಕಾಲದಲ್ಲಿ ಒಳ್ಳೆಯದು ಮಾಡಿದ್ರೂ ಕೆಟ್ಟದಾಗುತ್ತಂತೆ ಎಂದು ಹೇಳುತ್ತಾನೆ. ನಾನು ನಿಮಗೆ ಸಹಾಯ ಮಾಡಲೆಂದು ನಿಮ್ಮ ಮಗಳಿಗೆ ಪಾಠ ಹೇಳಿಕೊಟ್ಟರೆ ನೀವು ನನ್ನ ಮೇಲೆ ಇಷ್ಟು ನೀಚವಾದ ಮಾತುಗಳನ್ನು ಹೇಳುತ್ತೀರಾ? ಆ ದೇವರಿಗೆ ಗೊತ್ತಾಗಬೇಕು ನಿಮ್ಮ ಮಗಳು ಯಾರ್ಯಾರ ಜೊತೆ ಸುತ್ತಿ ಏನೇನು ಮಾಡಿದ್ದಾಳೋ ಏನೋ. ಅವಳ ಕರ್ಮವನ್ನು ನನ್ನ ಮೇಲೆ ಹಾಕಿ ನನಗೆ ಕೆಟ್ಟ ಹೆಸರು ತರುವಂತೆ ಮಾಡಿದರೆ ನಾನು ಸುಮ್ಮನಿರುವುದಿಲ್ಲ ಎಂದು ಅವನು ಫೋನಲ್ಲಿ ಕೂಗಾಡುತ್ತಾನೆ. ಅನಿಲ್ಗೆ ಏನೂ ಅರ್ಥವಾಗುವುದಿಲ್ಲ. ಅವನು ಮನೆಗೆ ಬಂದು ನಡೆದ ಎಲ್ಲ ವಿಷಯವನ್ನು ಹೆಂಡತಿಗೆ ಹೇಳುತ್ತಾನೆ. ಮತ್ತು ನೀವೆಲ್ಲರೂ ನನ್ನ ಮಾನ ಮರ್ಯಾದೆ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀರಾ? ನಮ್ಮ ಅಣ್ಣನ ಮಗ ನಾನೇನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನೆ. ಈ ವಿಷಯದ ಬಗ್ಗೆ ನನಗೇನೂ ಗೊತ್ತೇ ಇಲ್ಲ ಎನ್ನುವಂತೆ ಮಾತನಾಡುತ್ತಿದ್ದಾನೆ. ಮಗಳನ್ನು ನೋಡಿ, ನೀನು ಓದು ಎಂದರೆ ಇಷ್ಟವೇ ಇಲ್ಲ. ನೀನು ಪರೀಕ್ಷೆ ಬರೆಯದೇ ಇರಬೇಕೆಂದು ಇವೆಲ್ಲ ನಾಟಕ ಆಡ್ತಾ ಇದೀಯಾ. ನೀನು ಯಾವಾಗ ನೋಡಿದರೂ ನನ್ನ ಮಾತೇ ಕೇಳೋದಿಲ್ಲ, ಬರೀ ನಾಟಕ ನಾಟಕ ಆಗೋಯ್ತು ಎಂದು ಅವಳಿಗೆ ಚೆನ್ನಾಗಿ ಬೈತಾನೆ ಮತ್ತು ಅವಳಿಗೆ ಎರಡು ಏಟು ಕೂಡ ಹೊಡಿತಾನೆ. ನೀನು ಓದಿದರೆ ಓದು, ಇಲ್ಲಾದರೆ ಹಾಳಾಗಿ ಹೋಗು, ಆದರೆ ನನ್ನ ಅಣ್ಣನ ಮಗನ ಮೇಲೆ ನಿಂದೆಗಳನ್ನು ಹಾಕಬೇಡಿ ಎಂದು ಹೇಳುತ್ತಾನೆ. ರಾಧಾ ಕೂಡ ಏನೂ ಹೇಳೋಕ್ಕಾಗೋದಿಲ್ಲ. ಅದೇ ರೀತಿ 5-6 ತಿಂಗಳು ಕಳೆದು ಹೋಗುತ್ತವೆ. ಈಗ ಅರುಣಾಳ ಮೈಯಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣುತ್ತವೆ. ಅವಳ ಆರೋಗ್ಯ ದಿನೇ ದಿನೇ ಹದಗೆಡುತ್ತಿತ್ತು. ಒಂದು ದಿನ ಅರುಣಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಆಗ ಡಾಕ್ಟರ್ ಹೇಳಿದ ಮಾತು ಕೇಳಿ ಅವರಿಗೆ ತುಂಬ ಶಾಕ್ ಆಗುತ್ತದೆ. ಅವರಿಗೆ ಏನು ಮಾಡಬೇಕೆಂದು ತೋಚದೆ ಜೋರಾಗಿ ಅಳುತ್ತಾರೆ. ಅವರು ಡಾಕ್ಟರ್ಗೆ ಹೇಳುತ್ತಾರೆ, ನಮ್ಮ ಮಗು ತುಂಬ ಚಿಕ್ಕ ಹುಡುಗಿ, ನಮಗೆ ಇದು ಬೇಡ ಎಂದು. ಆದರೆ ಡಾಕ್ಟರ್ ಹೇಳುತ್ತಾರೆ, ಇಲ್ಲ, ನಾವೇನೂ ಮಾಡಲಾಗುವುದಿಲ್ಲ. ಏನಾದರೂ ಮಾಡಲು ಈಗ ಸಮಯ ಮೀರಿದೆ. ಈಗ ನಾವು ಏನಾದರೂ ಮಾಡಿದರೆ ನಿಮ್ಮ ಮಗುವಿನ ಜೀವಕ್ಕೆ ಅಪಾಯ ಎಂದು ಹೇಳುತ್ತಾರೆ. ಇನ್ನು ರಾಧಾಗೆ ಭಯವಾಗಿ ಅವಳು ಮನೆಗೆ ವಾಪಸ್ ಬರುತ್ತಾಳೆ.
ಗಂಡನಿಗೆ ನಡೆದ ಎಲ್ಲ ವಿಷಯವನ್ನು ಹೇಳುತ್ತಾಳೆ. ಆದರೆ ಅವನು ನಿರ್ಲಕ್ಷ್ಯವಾಗಿ, ಇನ್ನೊಮ್ಮೆ ನನ್ನ ಅಣ್ಣನ ಮಗನ ಬಗ್ಗೆ ಈ ರೀತಿ ಹೇಳಬೇಡಿ, ಒಮ್ಮೆ ನಿಮ್ಮ ಮಾತು ಕೇಳಿ ಅವರ ಹತ್ತಿರ ಗಲಾಟೆ ಮಾಡಿದ್ದೇನೆ. ಹೋದ ಬಾರಿ ಅವನು ನನಗೆ ತುಂಬ ಅವಮಾನ ಮಾಡಿದ್ದಾನೆ. ಈ ಸಾರಿ ನಾನು ಅವರಿಗೆ ಫೋನ್ ಮಾಡುವುದಿಲ್ಲ. ರಾಧಾ ವಿಷಯ ಎಲ್ಲರಿಗೂ ಗೊತ್ತಾದರೆ ನಾನೇ ಮಾಡಿದೆ ಅಂದುಕೊಳ್ಳುತ್ತಾರೆ. ಆದ್ದರಿಂದ ಅವಳನ್ನು ಮನೆಯಿಂದ ಹೊರಟು ಹೋಗುವುದು ಒಳ್ಳೆಯದು. ಇನ್ಮೇಲೆ ನಿನ್ನ ಮಗಳು ನನ್ನ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ ಎಂದು ಕೋಪದಿಂದ ಹೇಳುತ್ತಾನೆ. ತಕ್ಷಣ ರಾಧಾ ತುಂಬ ಜೋರಾಗಿ ಅಳುತ್ತಾಳೆ. ಗಂಡನ ಕಾಲು ಹಿಡಿದುಕೊಂಡು ಆ ರೀತಿ ಮಾಡಬೇಡಿ ಎಂದು ಕೇಳಿಕೊಳ್ಳುತ್ತಾಳೆ. ನನ್ನಿಂದ ನನ್ನ ಮಗಳನ್ನು ದೂರ ಮಾಡಬೇಡಿ, ಅದು ಅಲ್ಲದೆ ಈ ಸಮಯದಲ್ಲಿ ನಾನು ಅವಳನ್ನು ಒಂಟಿಯಾಗಿ ಬಿಡಲು ಸಾಧ್ಯವಿಲ್ಲ ಎಂದು ಅವನನ್ನು ತುಂಬ ಬೇಡಿಕೊಂಡಳು. ಅವನು ಇಲ್ಲ ಇಲ್ಲ, ಅವಳು ನನ್ನ ಮನೆಯಲ್ಲಿರಲು ಸಾಧ್ಯವೇ ಇಲ್ಲ ಎಂದು ಕೋಪವಾಗಿ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ನನ್ನ ಗಂಡ ನನಗೆ ಸಪೋರ್ಟ್ ಮಾಡಿದರೂ ಮಾಡದಿದ್ದರೂ ನನ್ನ ಮಗಳ ಪರವಾಗಿ ನಾನು ನಿಲ್ಲಬೇಕು. ಅವಳಿಗೆ ಏನಾದರೂ ಒಳ್ಳೆಯದನ್ನು ಮಾಡಲೇಬೇಕು. ಅವಳ ಜೀವನ ಹಾಳಾಗಲು ಬಿಡಬಾರದು ಎಂದು ಅವಳು ಒಂದು ವಿಷಯವನ್ನು ಯೋಚಿಸುತ್ತಾಳೆ. ಮಾರನೇ ದಿನ ಬೆಳಿಗ್ಗೆಯೇ ಸಂತೋಷ್ಗೆ ಫೋನ್ ಮಾಡುತ್ತಾಳೆ. ನಾನು ನಿನ್ನನ್ನು ಭೇಟಿಯಾಗಬೇಕು. ಸರಿ ಚಿಕ್ಕಮ್ಮ, ನಾನೇ ನಿಮ್ಮ ಮನೆಗೆ ಬರುತ್ತೇನೆ ಎಂದು ಅವನು ಮನೆಗೆ ಬರುತ್ತಾನೆ. ಅವನು ಮನೆಗೆ ಬಂದ ತಕ್ಷಣ ಅವಳು ತುಂಬ ಪ್ರೀತಿಯಾಗಿ ಮಾತನಾಡುತ್ತಾಳೆ. ಈ ದಿನದಿಂದ ಅರುಣಾಳ ಜವಾಬ್ದಾರಿ ನಿನ್ನದು. ನೀನು ಅವಳನ್ನು ಮದುವೆ ಮಾಡಿಕೊ, ಹಾಗೆ ಅವಳನ್ನು ನಿನ್ನ ಮನೆಗೆ ಕರೆದುಕೊಂಡು ಹೋಗು ಎಂದು ಹೇಳುತ್ತಾಳೆ. ತಕ್ಷಣ ಸಂತೋಷ್, ಯಾರೋ ಮಾಡಿದ ಪಾಪವನ್ನು ನನ್ನ ತಲೆಗೆ ಕಟ್ಟಬೇಕು ಎಂದು ಅಂದುಕೊಳ್ಳುತ್ತಿರುವಿರಾ? ಅದು ಎಂದಿಗೂ ಸಾಧ್ಯವಿಲ್ಲ. ಆಗ ರಾಧಾ ಕೂಡ ಕೋಪದಿಂದ, ನೀನು ಅಣ್ಣನಾಗಿದ್ದು ಮಾಡಬಾರದ ತಪ್ಪು ಮಾಡಿದ್ದೀಯಾ. ಇದು ಯಾರೋ ಮಾಡಿದ ಪಾಪವಲ್ಲ, ಇದು ನೀನೇ ಮಾಡಿದ ಪಾಪ. ಆದ್ದರಿಂದ ನೀನು ಮಾಡಿದ ತಪ್ಪನ್ನು ನೀನೇ ಒಪ್ಪಿಕೊಳ್ಳಬೇಕು ಎಂದು ಹೇಳುತ್ತಾಳೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ನೀನು ನನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದೀಯಾ, ಹೌದಾ ಇಲ್ವಾ ನಿಜ ಹೇಳು ಎಂದು ಕೇಳುತ್ತಾಳೆ. ನೀನು ಈ ಮಾತನ್ನು ನಿಜ ಹೇಳದಿದ್ದರೆ ನಾನು ಈ ವಿಷಯವನ್ನು ನಿನ್ನ ತಂದೆ ತಾಯಿ ಮತ್ತು ಈ ಊರಿಗೆಲ್ಲ ಹೇಳುತ್ತೇನೆ ಎಂದು ಅವನನ್ನು ಬೆದರಿಸುತ್ತಾಳೆ. ಮೊದಲು ಅವನು ಇಲ್ಲ ಇಲ್ಲ ಎನ್ನುತ್ತಿರುತ್ತಾನೆ. ನಂತರ ನಿಜ ಒಪ್ಪಿಕೊಳ್ಳಲಿಲ್ಲ ಎಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೀನಿ, ಪೊಲೀಸವರು DNA test ಮಾಡ್ತಾರೆ, ಎಲ್ಲ ಸತ್ಯ ಹೊರಬರುತ್ತೆ ಎಂದು ಹೇಳುತ್ತಾಳೆ. ಕೊನೆಯಲ್ಲಿ ಭಯಪಡುತ್ತಾ ಹೌದು ನಾನೇ ಮಾಡಿದ್ದು, ಆ ದಿನ ತಪ್ಪು ಮಾಡಿದೆ ಎಂದು ಒಪ್ಪಿಕೊಳ್ಳುತ್ತಾನೆ. ನಂತರ ಅವನು ಸ್ವಲ್ಪ ಯೋಚಿಸಿ, ನೀವು ಏನು ಮಾಡ್ತೀರಾ ಮಾಡ್ಕೊಳ್ಳಿ, ನಾನು ಏನೂ ಮಾಡಿಲ್ಲ ಎಂದು ಎಲ್ಲರ ಬಳಿ ಹೇಳುತ್ತೇನೆ. ನಿಮ್ಮ ಮಗಳೇ ನನ್ನ ಬಳಿ ತಪ್ಪಾಗಿ ನಡೆದುಕೊಂಡಿದ್ದಾಳೆ ಎಂದು ಕೂಡ ಹೇಳುತ್ತೇನೆ. ಎಲ್ಲರೂ ಹೆಣ್ಣು ಮಕ್ಕಳದ್ದೇ ತಪ್ಪು ಅಂದುಕೊಳ್ಳುತ್ತಾರೆ, ಗಂಡು ಮಕ್ಕಳನ್ನು ಯಾರೂ ಏನೂ ಅನ್ನುವುದಿಲ್ಲ ಎಂದು ತುಂಬ ಅಹಂಕಾರವಾಗಿ ಮಾತನಾಡುತ್ತಾನೆ.
ಜನ ಎಲ್ಲರೂ ಮಾತನಾಡುವ ಮಾತುಗಳಿಗೆ ನಿನ್ನ ಮಗಳು ನೇಣು ಹಾಕಿಕೊಂಡು ಸತ್ತು ಹೋಗುತ್ತಾಳೆ, ಇನ್ನೂ ಚಿಕ್ಕ ಹುಡುಗಿ, ಪಾಪ ಗರ್ಭವತಿ ಬೇರೆ ಎಂದು ಹೇಳುತ್ತಾನೆ. ನೀವು ನಿಮ್ಮ ಮಗಳ ಬಗ್ಗೆ ಯೋಚನೆ ಮಾಡಿ, ನನ್ನ ಯೋಚನೆ ಮಾಡುವ ಅವಶ್ಯಕತೆ ನಿಮಗಿಲ್ಲ ಎಂದು ಹೇಳುತ್ತಾನೆ. ರಾಧಾ ಈ ಮಾತುಗಳನ್ನೆಲ್ಲ ಕೇಳಿ ಅವಳಿಂದ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನೇ ತಪ್ಪು ಮಾಡಿದೆ ಎಂದು ನಿಮ್ಮ ಹತ್ತಿರ ಯಾವುದೇ ಸಾಕ್ಷ್ಯ ಇಲ್ಲ ಎಂದು ಜೋರಾಗಿ ನಗುತ್ತಾನೆ. ಅಲ್ಲಿಂದ ಹೊರಟು ಹೋಗಲು ನೋಡುತ್ತಾನೆ. ಆದರೆ ರಾಧಾ ಅವನ ಎಲ್ಲ ಮಾತುಗಳನ್ನು, ಅಲ್ಲಿ ನಡೆದ ಎಲ್ಲ ಘಟನೆಯನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿರುತ್ತಾಳೆ, ಅವನಿಗೆ ಗೊತ್ತಾಗದಂತೆ. ಅವನಿಗೆ ತಪ್ಪು ಮಾಡಿದೆ ಎಂದು ಸ್ವಲ್ಪ ಕೂಡ ಪಕ್ಷಾತಾಪವಿಲ್ಲ. ಎಷ್ಟು ಗರ್ವದಿಂದ ಈ ರೀತಿಯೆಲ್ಲ ಮಾತನಾಡುತ್ತಿದ್ದಾನೆ ಎಂದು ಅವಳು ಕೋಪದಿಂದ ಅಲ್ಲಿಯೇ ಇದ್ದ ಒಂದು ಚಾಕು ತೆಗೆದುಕೊಂಡು ಅವನಿಗೆ ಚುಚ್ಚುತ್ತಾಳೆ. ಅವನು ಅಲ್ಲೇ ನೆಲದಲ್ಲಿ ಬಿದ್ದು ನರಳಾಡುತ್ತಾ ಸತ್ತು ಹೋಗುತ್ತಾನೆ. ತಕ್ಷಣ ರಾಧಾ ಅವರ ಮಕ್ಕಳನ್ನು ಕರೆದುಕೊಂಡು ಅವರ ತಂಗಿಯ ಮನೆಗೆ ಹೋಗುತ್ತಾಳೆ. ಅರುಣ ಜೀವನದಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಅವಳಿಗೆ ಅರ್ಥ ಮಾಡಿಸುತ್ತಾಳೆ. ಅವರ ತಂಗಿ ನಡೆದ ಎಲ್ಲವನ್ನೂ ತಿಳಿದುಕೊಂಡು ತುಂಬ ನೋವು ಪಡುತ್ತಾಳೆ. ಆಗ ಅವರ ತಂಗಿ, ನಿನ್ನ ಇಬ್ಬರು ಮಕ್ಕಳನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಮಾತು ಕೊಡುತ್ತಾಳೆ. ನಂತರ ರಾಧಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಂತೋಷ್ನನ್ನು ಕೊಲೆ ಮಾಡಿರುವುದಾಗಿ ಒಪ್ಪಿಕೊಳ್ಳುತ್ತಾಳೆ. ಪೊಲೀಸರು ಕೂಡ ಅವಳನ್ನು ಅರೆಸ್ಟ್ ಮಾಡುತ್ತಾರೆ. ಅನಿಲ್ ಈ ವಿಷಯವನ್ನೆಲ್ಲ ತಿಳಿದುಕೊಂಡು ಶಾಕ್ ಆಗುತ್ತಾನೆ. ಅವಳನ್ನು ಮೀಟ್ ಮಾಡಲು ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾನೆ. ರಾಧಾ, ನೀನು ಯಾಕೆ ಈ ರೀತಿ ಕೆಲಸ ಮಾಡಿದೆ? ನಾನು ನಿನಗೆ ಮೊದಲೇ ಹೇಳಿದ್ದೆ ಸಂತೋಷ್ ಯಾವುದೇ ತಪ್ಪು ಮಾಡಿಲ್ಲ ಅಂತ. ಆದರೆ ರಾಧಾ ಅವರ ಮೊಬೈಲಲ್ಲಿ ರೆಕಾರ್ಡ್ ಮಾಡಿದ್ದ ಎಲ್ಲ ವಿಡಿಯೋವನ್ನು ಅವನಿಗೆ ತೋರಿಸುತ್ತಾಳೆ. ಅವನು, ಅಯ್ಯೋ ರಾಧಾ, ಒಂದು ಸಾರಿ ನೀನು ನನಗೆ ಈ ವಿಡಿಯೋ ತೋರಿಸಿದ್ರೆ ನಾನೇ ಹತ್ತಿರ ನಿಂತು ಅವನಿಗೆ ಬುದ್ಧಿ ಹೇಳಿ ಎಲ್ಲ ಸರಿ ಮಾಡ್ತಾ ಇದ್ದೆ. ಯಾಕೆ ನೀನು ಈ ರೀತಿಯಾದ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡೆ ಎಂದು ಹೇಳುತ್ತಾನೆ. ಆಗ ರಾಧಾ ಹೇಳ್ತಾಳೆ, ಸಾಕು ನಿಲ್ಲಿಸಿ, ನಾನು ನಿಮ್ಮನ್ನು ತುಂಬ ನಂಬಿದ್ದೆ, ನನ್ನ ಮಗಳಿಗೆ ತಂದೆ ಸ್ಥಾನವನ್ನು ಕೊಟ್ಟಿದ್ದೆ. ಆದರೆ ನೀವೇನು ಮಾಡಿದ್ದೀರಾ? ಒಂದಕ್ಕೆ ಎರಡು ಮೂರು ಬಾರಿ ನಾನು ನಿಮಗೆ ಕೇಳಿಕೊಂಡರೂ ನೀವು ಕಿವಿ ಮೇಲೆ ಹಾಕ್ಕೊಳ್ಳಿಲ್ಲ. ಸಾಲದೆಂಬಂತೆ ಆ ಮಗುವನ್ನು ಮನೆಯಿಂದ ಹೊರಹಾಕು ಎಂದು ಬೇರೆ ಹೇಳ್ತೀರಾ. ನಾನು ಒಬ್ಬ ತಾಯಿಯಾಗಿ ನನ್ನ ಹೆಣ್ಣು ಮಕ್ಕಳಿಗೋಸ್ಕರ ನಾನು ನಿಮ್ಮನ್ನು ಮದುವೆಯಾಗಿದ್ದು. ಹೊಸದಾಗಿ ಬಂದಂತಹ ಈ ಸಂಬಂಧಕ್ಕಾಗಿ ನಾನು ನನ್ನ ಹೆತ್ತು ಮಕ್ಕಳನ್ನು ನಾನು ಬಿಟ್ಬಿಡ್ತೀನಾ? ನನ್ನ ಮಗಳ ಜೀವವನ್ನು ಹಾಳು ಮಾಡಿದ ಆ ರಾಕ್ಷಸನನ್ನು ಸಾಯಿಸಿದ್ದಕ್ಕೆ ನನಗೆ ಯಾವುದೇ ಬೇಜಾರಿಲ್ಲ. ನಾನು ತುಂಬ ಸಂತೋಷವಾಗಿದ್ದೇನೆ. ಇದರಿಂದ ನನಗೆ ಏನೇ ಶಿಕ್ಷೆ ಆದರೂ ಸರಿ, ನನಗೆ ಸಂತೋಷವೇ. ಅವಳು ಅವರ ಗಂಡನ ಬಳಿ ಹೇಳುತ್ತಿದ್ದ ಮಾತುಗಳನ್ನೆಲ್ಲ ಅಲ್ಲೇ ಇದ್ದ ಪೊಲೀಸ್ನವರು ಕೇಳಿಸಿಕೊಳ್ಳುತ್ತಾರೆ. ಆಗ ಅವಳಿಗೆ ಅರ್ಥವಾಗುತ್ತದೆ ಅವಳು ಯಾಕೆ ಈ ಕೊಲೆ ಮಾಡಿದ್ದಾಳೆ ಎಂದು. ಮತ್ತು ಅವಳ ಫೋನ್ ತೆಗೆದುಕೊಂಡು ಎಲ್ಲ ಚೆಕ್ ಮಾಡುತ್ತಾರೆ. ಆ ಪೊಲೀಸ್ನವರಿಗೂ ನಡೆದ ಎಲ್ಲ ಘಟನೆ ತಿಳಿದು ತುಂಬ ಬೇಸರವಾಗುತ್ತದೆ. ಯಾಕೆಂದರೆ ಅವರಿಗೂ ಕೂಡ ಹೆಣ್ಣು ಮಕ್ಕಳಿರುತ್ತಾರೆ. ಆ ಪೊಲೀಸ್ ಆಫೀಸರ್ ತುಂಬ ಒಳ್ಳೆಯವರಾಗಿರುತ್ತಾರೆ. ಒಂದು ಹೆಣ್ಣು ಮಗುವಿನ ನೋವನ್ನು ಅವರು ಅರ್ಥ ಮಾಡಿಕೊಂಡಿರುತ್ತಾರೆ.
ಆಗ ಅವರು ರಾಧಾಳಿಗೆ ಸಹಾಯ ಮಾಡಲು ಮುಂದಾಗುತ್ತಾರೆ. ಅವಳು ಪ್ರಾಣ ರಕ್ಷಣೆಗಾಗಿ ಈ ಕೊಲೆ ಮಾಡಿದ್ದಾಳೆ ಎಂದು ಕೋರ್ಟ್ನಲ್ಲಿ ಹೇಳುತ್ತಾರೆ. ಇನ್ನು ಕೇಸ್ ನಡೆದು ರಾಧಾಳಿಗೆ 1 ವರ್ಷ ಜೈಲು ಶಿಕ್ಷೆ ಆಗುತ್ತದೆ. ಕೆಲ ದಿನಗಳಲ್ಲೇ ಅರುಣ ಇಬ್ಬರು ಅವಳಿ ಮಕ್ಕಳಿಗೆ ಜನ್ಮ ಕೊಡುತ್ತಾಳೆ. ಆ ಮಕ್ಕಳು ತುಂಬ ವೀಕ್ ಆಗಿದ್ದು ಹುಟ್ಟಿದ ತಕ್ಷಣ ಸತ್ತು ಹೋಗುತ್ತವೆ. ಇನ್ನು ರಾಧಾ ತಂಗಿ ರಾಧಾ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಅವರನ್ನು ಚೆನ್ನಾಗಿ ಓದಿಸುತ್ತಾಳೆ. ಈಗ ಅರುಣ ಬೆಳೆದು ದೊಡ್ಡವಳಾಗಿದ್ದಾಳೆ. ಅವಳು ಒಂದು ಉದ್ಯೋಗ ಮಾಡುತ್ತಾ ಅವಳ ಜೀವನವನ್ನು ಕಟ್ಟಿಕೊಂಡಿದ್ದಾಳೆ. ಅವರು ಈಗ ಸುಖವಾಗಿ ಜೀವನ ನಡೆಸುತ್ತಿದ್ದಾರೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.